ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಅರ್ಥ ಪ್ರಾಣಾಭಿಮಾನ ನಿಮ್ಮದೆಂಬೆ, ಮತ್ತೆಯು ಆಸೆ ಬಿಡದನ್ನಕ್ಕ ಭಕ್ತನೆಂತಪ್ಪೆನಯ್ಯ, ಶರಣನೆಂತೆನಿಸುವೆನಯ್ಯ. ಕೂಡಲ ಸಂಗನ ಶರಣರ ಸಕಲರತಿಗೆ ಸಲ್ಲದನ್ನಕ್ಕ. ಈ ವಚನದ ಸಾರ ಹೀಗಿದೆ. ಭಕ್ತನಾಗಲು ಶರಣನಾಗಲು ಅರ್ಥ, ಪ್ರಾಣ ಮತ್ತು ಅಭಿಮಾನಗಳನ್ನು ಭಗವಂತನಿಗೆ ಸಮರ್ಪಿಸಬೇಕು. ಆದರೆ ನನ್ನಲ್ಲಿ ಅರ್ಥ, ಪ್ರಾಣ, ಅಭಿಮಾನಗಳ ಆಸೆ ತುಂಬಿಕೊಂಡಿದೆ. ಶರಣರ ಸುಖಕ್ಕೆ ನನ್ನದೆಲ್ಲವನ್ನು ಅರ್ಪಿಸದೆ ನಾನು ಭಕ್ತ ಮತ್ತು ಶರಣನಾಗುವುದಾದರೂ ಹೇಗೆ ಎಂಬ ಮಾತುಗಳಲ್ಲಿ ಬಸವಣ್ಣನವರು ಸರ್ವಸ್ವವನ್ನು ಭಗವಂತನಿಗೆ, ಭಗವಂತನ ಸ್ವರೂಪಿಗಳಾದ ಶರಣರಿಗೆ ಸಮರ್ಪಿಸುವುದೇ ನಿಜ ಭಕ್ತಿ ಎಂಬುದನ್ನು ಈ ವಚನದ ಮುಖಾಂತರ ಪ್ರತಿಪಾದಿಸಿದ್ದಾರೆ. ಇಂದಿನ ಮಾತು: ನಿರಾಭಾರಿ ವೀರಶೈವ ಸಾಧಕನು ತನ್ನ ಇಷ್ಟಲಿಂಗವನ್ನು ಕಳೆದುಕೊಂಡ ನಂತರ ಬಹಳಷ್ಟು ಹುಡುಕಾಡಿದ ಮೇಲೆ ಅದು ಪ್ರಾಪ್ತವಾದರೆ ಅದನ್ನು ಮರಳಿ ಧರಿಸುವಾಗ ಮೂರು ದಿನ ಉಪವಾಸವಿದ್ದು ಭಕ್ತಿಪೂರ್ವಕವಾಗಿ ಶಾಸ್ತ್ರೋಕ್ತವಾದ ಹೋಮವನ್ನು ಆಚರಿಸಬೇಕು. ಗುರುವಿಗೆ ದಕ್ಷಿಣೆಯನ್ನು ಕೊಟ್ಟು ಈ ವಿಧಿಯನ್ನು ಆಚರಿಸಬೇಕು. ಒಂದು ವೇಳೆ ಆ ಲಿಂಗವು ದೊರೆಯದಿದ್ದರೆ ಅದು ಲಭಿಸುವುದಿಲ್ಲವೆಂದು ನಿಶ್ಚಯಿಸಿ ಆಲಸ್ಯ ಮಾಡದೆ ದೇಹವನ್ನು ತ್ಯಜಿಸಬೇಕು ಎಂದು ಹೇಳುವುದರ ಹಿಂದೆ ನಮ್ಮ ಇಷ್ಟಲಿಂಗವನ್ನು ನಮ್ಮ ಪ್ರಾಣಕ್ಕೆ ಸಮಾನವಾಗಿ ಪ್ರೀತಿಸಬೇಕು ಎಂಬ ಉದ್ದೇಶ ಅಡಕವಾಗಿರುತ್ತದೆ. ನಮ್ಮ ಪ್ರಾಣವು ನಮ್ಮ ದೇಹದಲ್ಲಿ ಮಾತ್ರ ಇರುವುದಿಲ್ಲ. ನಾವು ಪ್ರಗಾಢವಾಗಿ ಪ್ರೀತಿಸುವ ವಸ್ತು ಮತ್ತು ವ್ಯಕ್ತಿಗಳಲ್ಲೂ ಇರುತ್ತದೆ. ಲಿಂಗದಲ್ಲೂ ನಮ್ಮ ಪ್ರಾಣ ವ್ಯಾಪಿಸಿಕೊಳ್ಳುವಷ್ಟು ಅದನ್ನು ಪ್ರೀತಿಸಬೇಕು ಎಂದರ್ಥ. ಶರಣು ಶರಣಾರ್ಥಿಗಳು.